ಪ್ರಜಾಪ್ರಭುತ್ವವನ್ನ ದಮನ ಮಾಡ್ತಾ ಇದ್ದೀರಾ, ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡ್ತಾ ಇದ್ದೀರಾ.
ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ.
ಯಾರು ಹೌದು ಅಂದಿಲ್ಲ, ಹಂಗೆ ಅಂಗೀಕಾರ.
ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ.
ಇದು ಸ್ಪೀಕರ್, ಇದು ಸ್ಪೀಕರ್. ಇದನ್ನ ಹಿಂಗೇನಾ ನೋಡ್ಸೋದ್ ನೀವು? ಒಬ್ರೇ ನಾನು ಹೌದು ಅಂತ ಹೇಳಿದಾರ?
ಮಾನ್ಯ ಸಚಿವರು,
ಸಭಾಧ್ಯಕ್ಷ ಹಾಗೂ ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಹೌದು ನೋಡಿ, ನೀವು ಸರ್ಕಾರದ ಪರ ಅನ್ನೋದು ಇದರಿಂದಾನೇ ಸ್ಪಷ್ಟ ಆಗೋತತೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ.
ಸರ್ಕಾರದ ಪರ ಇದಕ್ಕೆ ಸ್ಪಷ್ಟ ಆಗ್ತಾ ಇದೆ. ನೀವು ಹೌದು ಅನ್ನೋರು ಹೌದು ಅನ್ಲಿಲ್ಲ.
20-20ನೇ ಸಾಲಿನ ಕರ್ನಾಟಕ ಮುನ್ಸಿಪಾಲಿಟಿಗಳ ಮತ್ತು ಕೆಲವು ಇತರ ಕಾನೂನು ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಹೋಗ್ರಪ್ಪ.
ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. ನೀವೆಲ್ಲರೂ ಕೂಡ ಈ ಚರ್ಚೆಯಲ್ಲಿ ಭಾಗವಹಿಸಬೇಕೆಂದು ನಮಗೆ ಬಹಳ ಆಸೆ ಇತ್ತು.
ಸನ್ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಮತ್ತೊಮ್ಮೆ ವಿನಂತಿ ಮಾಡ್ತಾ
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಸಪ್ಲಿಮೆಂಟರಿ ಎಸ್ಟಿಮೇಟ್ ನಾವು ಪ್ರೆಸೆಂಟ್ ಮಾಡ್ತಿದ್ದೇವೆ.
ಇದ್ದೀರಿ, ಮತ್ತೊಮ್ಮೆ ಮಗದೊಮ್ಮೆ ಮತ್ತೆ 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 ವಿನಂತಿ ಮಾಡ್ತಾ ಇದ್ದೀರಿ.
ಯಾರೆಲ್ಲ ಇವತ್ತು ಮಾತಾಡ್ತೇವೆ ಸಪ್ಲಿಮೆಂಟರಿ ಎಸ್ಟಿಮೇಟ್ ಅಂತ ಮಾತಾಡ್ಬೇಕಂತ ನಾನು ಕೇಳಿಕೊಳ್ತಾ ಇದ್ದೇನೆ.
ಅವಕಾಶ ಕೊಡಿ, ಅವಕಾಶ ಕೊಡಿ. ಮತ್ತೆ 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 ವಿನಂತಿ ಮಾಡ್ತಾ ಇದ್ದೀರಿ, ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೀರಿ, ಅವಕಾಶ ಕೊಡಿ, ಚರ್ಚೆ ಆಗ್ಲಿ. ತರಾತುರಿಯಲ್ಲಿ ಮಾಡಿ ಯಾಕೆ ಹೋಗ್ತೀರಾ?
ನೋಡಿ,
ಚರ್ಚೆನ ಆಗ್ಬೇಕಾಗಿಲ್ಲ ನಿಮಗೆ.
ನನ್ಗೆ ನೋಡಿ, ನಮ್ಗೆ ಯಾರಿಗೂ ಕೂಡ ಚರ್ಚೆ ಮಾಡಬಾರ್ದಂತಿಲ್ಲ.
ಇಷ್ಟು ತರಾತುರಿನಲ್ಲಿ ನೀವು ಸದನ ನಡೆಸಬಾರ್ದು.
ಆದ್ರೆ ಭವಿಷ್ಯದ ಆಲೋಚನೆ ಮಾಡಿ ಕೆಟ್ಟ ಸಂಪ್ರದಾಯವನ್ನು ಈ ಸದನ ನಮ್ಗೆ ತರಲಿಕ್ಕೆ ಆಗುದಿಲ್ಲ.
ಇಷ್ಟು ಅರ್ಜೆಂಟ್ ಏನಿದೆ ನಿಮಗೆ?
ನೀವು 1 ವರ್ಷ 2 ವರ್ಷ ಹಿಂದಿನ ವಿಚಾರಗಳು ನೀವೇ ಅಧಿಕಾರದಿದ್ದಾಗ ಸೈಟು ಕೊಡುದು, ಪ್ರತಿಪಕ್ಷ ಬಂದಾಗ ನೀವೇ ಅದಕ್ಕೆ ಪ್ರತಿಭಟನೆ ಮಾಡುದು.
ಸರಿ, ಚರ್ಚೆ ಮಾಡಿ ಸರ್, ಚರ್ಚೆ ಮಾಡಿ.
ಸ್ಪೀಕರ್ ಒನ್ ಸೈಡ್.
ಯಾರು ಬೇಡ ಅಂತ ಹೇಳಿದಾರೆ?
ಅದಕ್ಕಾಗಿ ಸರ್ಕಾರ ಜುಡಿಷಿಯಲ್ ಎನ್ಕ್ವೈರಿ ಮಾಡಿದೆ. ನೀವು ಬಹುಶಃ ಪ್ರಾರಂಭವಾಗಿ 10 ದಿವಸ ತನಕ ನೀವು ಯಾವುದೇ ಇದರ ಬಗ್ಗೆ ಮಾತೇ ಎತ್ತಲಿಲ್ಲ. ಇಲ್ಲಿ 4-5 ಬಿಲ್ಲುಗಳು ಚರ್ಚೆಗೆ ಪಾಸ್ ಆಗಬೇಕಾಗಿದೆ.
ನೀವು ಕರೆಕ್ಟ್ ಆಗಿ ನ್ಯಾಯಯುತವಾಗಿ ನಡ್ಕೊಳ್ಳಿ.
ಸಪ್ಲಿಮೆಂಟರಿ ಬಜೆಟ್ ಡಿಸ್ಕಸ್ ಆಗಿ ಇವತ್ತು ಪಾಸ್ ಆಗಬೇಕು.
ನೀವು ನ್ಯಾಯಯುತವಾಗಿ ಆ ಸ್ಥಾನದಲ್ಲಿ ಕೂತ್ಕೊಂಡು ನಡ್ಕೊಳ್ಳಿ.
ಇದೆಲ್ಲ ಕೂಡ ಇಟ್ಟುಕೊಂಡು ಮಾಡಿ ನಾವು ಏನ್ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ?
ಒಂದೊಂದು ನಿಲುವಳಿಗೂ ಒಂದೊಂದ್ ತರ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ ನೀವು, ಒಂದೊಂದು ರೂಲಿಂಗ್ ಅನ್ನ ಕೊಟ್ಟಿದ್ದೀರಾ,
ಈಗ ನಾನೀಗ ಸಪ್ಲಿಮೆಂಟರಿ ಬಜೆಟ್ ನಲ್ಲಿ ಅದು ಕೊಡ್ತಾವು ಡಿಸ್ಕಸ್ ಮಾಡಿ.
ಮಾನ್ಯ ಅಧ್ಯಕ್ಷರೇ,
ಒಂದೊಂದನು ಒಂದೊಂದ್ ತರ ರೂಲಿಂಗ್ ಅನ್ನ ಕೊಟ್ಟಿದ್ದೀರಾ ನೀವು, ಒಂದೊಂದನು ರೂಲಿಂಗ್ ಅನ್ನ ಕೊಟ್ಟಿದ್ದೀರಾ.
20-24ನೇ ಸಾಲಿನ ಕರ್ನಾಟಕ ಧನ ವಿನಿಯೋಗ ವಿಧೇಯಕವನ್ನ ಮಂಡಿಸಲು ಅನುಮತಿ.
ಬಿಲ್ ಏನು ಮಾಡ್ತೀರ ನೀವು? ಏನೋ ಬಿಲ್.
ಇದ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬಿಟ್ಟು ಇದನ್ನು ಓದಿ.